ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕೂದಲನ್ನು ಉದ್ದವಾಗಿ ಯಾವ ರೀತಿ ಮಾಡ್ಕೋಬೇಕು ಎಂಬುದು ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ. ಮತ್ತು ಈ ಅಕ್ಕಿ ನೀರಿನಿಂದ ಯಾವ ರೀತಿ ನಾವು ಶಾಂಪೂನ ತಯಾರು ಮಾಡ್ಕೋಬೇಕು ಎಂಬುದು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ಮತ್ತೆ ಸೆಂಟ್ರಲ್ಲಿ ಗೊತ್ತಾಗಲ್ಲ. ಸೊ ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ನಿಮಗೆ ದಟ್ಟವಾದ ಕೂದಲು ಬೇಕಂತಂದರೆ ಈ ವಿಡಿಯೋ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ ಯಾವ ರೀತಿ ಮಾಡಬೇಕು. ಇದಕ್ಕೆ ಬೇಕಾಗುವ ಕೆಲವು ಸಾಮಗ್ರಿಗಳು ಏನೇನಂತಂತಂದರೆ, ಎರಡು ಕಪ್ ಅಕ್ಕಿ ಮತ್ತು ಎರಡು ಕಪ್ ನೀರು, ಒಂದು ಚಮಚ ತೆಂಗಿನ ಎಣ್ಣೆ, ಒಂದು ಚಮಚ ನೆಲ್ಲಿಕಾಯಿ ಪುಡಿ, ಒಂದು ಚಮಚ ಶೀಕಾಕಾಯಿ ಪುಡಿ ಮತ್ತು ಒಂದು ಚಮಚ ಚಹಾ ಮರದ ಎಣ್ಣೆ. ಇದು ಚಹಾ ಮರದ ಎಣ್ಣೆ ಅಂತೇಳಿ ಒಂದು ಟೀ ಆಯಿಲ್ ಸಿಗುತ್ತೆ. ಸೊ ಎಲ್ಲಿ ಬೇಕಾದ್ರೆ ನೀವು ಆಯುರ್ವೇದಿಕ್ ಶಾಪಲ್ಲಿ ಕೇಳಿದ್ರೆ ಕೂಡ, ಅಥವಾ ಆಯುರ್ವೇದಿಕ್ ಕೆಲವೊಂದು ಸೆಂಟರ್ ಇರುತ್ತಲ್ಲ ಅಲ್ಲಿ ಕೇಳಿದ್ರೆ ಕೂಡ ಸಿಗುತ್ತೆ. ಸೊ ಇವಿಷ್ಟು ನಾವು ಇದ್ಕೊಂಡ್ರೆ ನಾವು ಈ ಅಕ್ಕಿ ನೀರಿನಿಂದ ಶಾಂಪೂನ ತಯಾರು ಮಾಡ್ಬೋದು ಮನೆಯಲ್ಲಿ. ಸೊ ಇದು ಮಾಡೋದ್ರಿಂದ ನಾವು ವಾರಕ್ಕೆ ಒಂದು ಸತಿ ಎರಡು ಸತಿ ನಾವು ಇದು ಶಾಂಪೂನ ಅಪ್ಲೈ ಮಾಡೋದ್ರಿಂದ ಕೂದು ಕೂದಲು ಮತ್ತು ದಟ್ಟವಾಗಿ ಬೆಳೆಯುತ್ತೆ ಕೂಡ, ಉದ್ದವಾಗಿ ಆಗುತ್ತೆ ಮತ್ತು ಕಪ್ಪವಾಗಿ ಆಗುತ್ತೆ. ನೋಡೋಣ ಇದು ಯಾವ ರೀತಿ ರೆಡಿ ಮಾಡ್ಬೇಕಂತೇಳಿ. ಮೊದಲೇನದ ನಾವು ಅಕ್ಕಿಯನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷ ಕಾಲ ನೆನೆಸಿ ನೀರನ್ನು ಬಸಿದು ನಲವತ್ತೆಂಟು ಗಂಟೆಗಳ ಕಾಲ ಸ್ವಲ್ಪ ಅದು ಮೆತ್ತಗಾಗೋವರೆಗೂ ಬಟ್ಟೆಯಿಂದ ಮುಚ್ಚಿಡಬೇಕು. ಇದನ್ನು ಅಕ್ಕಿ ನೀರನ್ನು ನಾವೇನು ಇಟ್ಟಿರ್ತೀವಲ್ಲ, ಸೊ ಅದನ್ನು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಮುಚ್ಚಿಡಬೇಕು. ಅದು ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ. ಅದು ನೆನೆದ ತಕ್ಷಣ ಇದನ್ನು ಯಾಕೆ ಯಾವ ರೀತಿ ತಯಾರು ಮಾಡ್ಕೋಬೇಕಂತಂದು, ಅಕ್ಕಿ ನೀರನ್ನು ತೆಂಗಿನ ಎಣ್ಣೆ ಮತ್ತು ಆಮ್ಲ ಪುಡಿ ಮತ್ತು ಶೀಕಾಕಾಯಿಯೊಂದಿಗೆ ಸೇರಿಸಿ ಮಿಶ್ರವನ್ನು ಮಿಶ್ರಣವನ್ನು ಮಧ್ಯಮ ಉರಿಯಲ್ಲಿ ಕುದಿಸಿ ಕೋಣೆಯ ಉಷ್ಣಾಂಶಕ್ಕೆ ತಣ್ಣಗಾಗಲು ಬಿಡಿ ಮತ್ತು ಅದಕ್ಕೆ ಟೀ ಅಥವಾ ಟೀ ಎಣ್ಣೆಯನ್ನು ಸೇರಿಸಬೇಕು. ಟೀ ಪುಡಿ ಅಂತೇಳಿ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ನೀವು ಇದನ್ನು ಸೇರಿಸಬೇಕು. ಇದನ್ನು ಸೇರಿಸಿದ ಮೇಲೆ ಮತ್ತೆ ಇದನ್ನು ಬಳಸೋದು ಹೇಗೆ? ನೆತ್ತಿಯನ್ನು ಅಕ್ಕಿ ನೀರಿನಿಂದ ಶಾಂಪೂದಿಂದ ಬೇರುಗಳಿಗೆ ತುದಿಯವರೆಗೂ ಅದಕ್ಕೆ ಹಚ್ಚಬೇಕು. ನೀವು ವಾರದಲ್ಲಿ ಒಂದು ಸತಿ ಎರಡು ಸತಿ ಏನೋ ತಲೆ ಸ್ನಾನ ಮಾಡ್ತೀರಲ್ಲ, ಸೊ ಆ ಟೈಮಲ್ಲಿ ನೀವು ತಲೆ ಬುಡ ಇರುತ್ತಲ್ಲ, ಸೊ ಬುಡವರೆಗೂ ಇದು ನೀವೇನು ಇದೇನು ಮಾಡ್ಕೊಂಡಿರ್ತಲ್ಲ ಅಕ್ಕಿ ನೀರಿಂದು, ಸೊ ಇದನ್ನು ತಲೆಗೆ ಚೆನ್ನಾಗಿ ಬುಡವರೆಗೂ ಹಚ್ಚಬೇಕು. ಮತ್ತು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಡಿ. ಬಿಟ್ಟ ನಂತರ ಬೆಚ್ಚಗಿನ ನೀರಿನಿಂದ ಮತ್ತೆ ತೊಳೆದುಕೊಳ್ಳಬೇಕು. ತೊಳೆದ ತಕ್ಷಣ ಇದು ಯಾವಾಗ ಅನ್ವಯಿಸ್ಬೇಕಂತಂದರೆ, ಈ ಅಕ್ಕಿ ನೀರಿನ ಶಾಂಪೂವನ್ನು ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಬಳಸಿ. ನೀವು ಅತಿಯಾದ ಕೂದಲು ಉದುರುವಿಕೆ ಮತ್ತು ತಲೆಹೊಟ್ಟು ಎದುರಿಸುತ್ತಿದ್ದರೆ ಇದನ್ನು ಹೆಚ್ಚು ಬಾರಿ ಅನ್ವಯಿಸುತ್ತದೆ. ಇದು ಯಾರಿಗೆ ಜಾಸ್ತಿ ಕೂದಲು ಮತ್ತು ಉದುರುತ್ತಾ ಇರ್ತಲ್ಲ, ಸೊ ಅಂಥವರನ್ನು ಇದನ್ನು ಅಪ್ಲೈ ಮಾಡಿದ್ರೆ ಸ್ವಲ್ಪ ನಿಲ್ಲುತ್ತೆ. ಕೂದಲಿಗೆ ಅಕ್ಕಿ ನೀರು ಏಕೆ ಬಳಸಬೇಕು ಎಂಬುದು ತಿಳಿಯೋಣ. ಅಕ್ಕಿ ನೀರಿನಲ್ಲಿ ವಿಟಮಿನ್ಗಳು, ಪ್ರೋಟೀನ್ಗಳು ಮತ್ತು ಅಮೈನೋ ಆಮ್ಲಗಳಿವೆ. ಇದು ಕೂದಲನ್ನು ಆಳವಾಗಿ ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ಕೂದಲು ಒಡೆಯುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಆಮೇಲೆ ಅಕ್ಕಿ ನೀರಿನಿಂದ ಏನೇನು ಪ್ರಯೋಜನಗಳಿವೆ ಅಂತಂದರೆ, ಅಕ್ಕಿ ನೀರಿಂದ ಶಾಂಪೂ ನೆತ್ತಿಯನ್ನು ಆಳವಾಗಿ ಸ್ವಚ್ಛಗೊಳಿಸುವುದರಿಂದ ಮತ್ತು ರಕ್ತ ಪರಿಚಲನೆ ಸುಧಾರಿಸುತ್ತದೆ. ಇದು ತಲೆಹೊಟ್ಟು ಮತ್ತು ನೆತ್ತಿಯ ತುರಿಕೆಯನ್ನು ಕೂಡ ತಡೆಯಲು ಸಹಾಯ ಮಾಡುತ್ತದೆ. ಅಮೈನೋ ಆಮ್ಲಗಳಿಂದ ಸಮೃದ್ಧವಾಗಿದೆ. ಯಾರಿಗೆ ತಲೆ ಹೊಟ್ಟು ಜಾಸ್ತಿ ಇರುತ್ತೆ, ಸೊ ಅವಾಗವಾಗ ತಲೆ ಕೆರೆತ ಆಗಿರುತ್ತಲ್ಲ, ಸೊ ಅಂಥವ್ರು ಕೂಡ ಇದನ್ನು ಅಪ್ಲೈ ಮಾಡಿದ್ರೆ ಕೂಡ ಸೊ ಹೊಟ್ಟು ಕೂಡ ಹೋಗುತ್ತೆ, ಆಮೇಲೆ ತಲೆ ಹೊಟ್ಟು ಕೂಡ ಹೋಗುತ್ತೆ. ಸೊ ಕೂದಲು ಉದುರುತ್ತೆ, ಉರಿದು ಉದುರುತ್ತಿರುತ್ತಲ್ಲ, ಸೊ ಅದು ಕೂಡ ನಿಮಗೆ ಸ್ವಲ್ಪ ಉಪಶಮನ ಸಿಗುತ್ತೆ. ಇದನ್ನು ಮಾಡೋದರಿಂದ ನಿಮಗೆ ಉದ್ದವಾದ ಕೂದಲು ಮತ್ತು ಸಮೃದ್ಧವಾಗಿ ನಿಮ್ಮ ಆರೋಗ್ಯಕರವಾದ ಕೂದಲನ್ನು ಪಡೆಯಬಹುದು.